ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಶುಭೋದಯ. ಎಲ್ಲರೂ ತುಂಬ ಅಂದರೆ ತುಂಬ ಬ್ಯುಸಿ ಇದ್ದೀರಾ ಅಂತ ಗೊತ್ತು. ಆದರೂ ಕೂಡ ಒಂದು ಹತ್ತು ನಿಮಿಷ ಫ್ರೀ ಮಾಡ್ಕೊಂಡ್ಬಿಟ್ಟು ಈ ವಿಡಿಯೋವನ್ನು ಸಂಪೂರ್ಣವಾಗಿ ಕೇಳಿ. ಯಾಕೆಂದರೆ ನಿಮ್ಮ ಲೈಫಲ್ಲೂ ಕೂಡ ಈ ಥರದ ಘಟನೆಗಳು ಎದುರಾಗ್ತಾನೆ ಇರುತ್ತೆ. ಒಂದು positivity ಅನ್ನುವಂಥದ್ದು ಎಲ್ಲರ ಲೈಫಲ್ಲೂ ಕೂಡ ಬೇಕೇ ಬೇಕು. ಸೊ ಹಾಗಾಗಿ ಪಾಸಿಟಿವ್ ಆಗಿ ನೀವು ನಿಮ್ಮನ್ನು ಕನ್ವರ್ಟ್ ಮಾಡ್ಕೊಳ್ಳಿಕ್ಕೆ ಈ ವಿಡಿಯೋ ಸ್ವಲ್ಪನಾದರೂ ಹೆಲ್ಪ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾವು ದಿನನಿತ್ಯನೂ ಕೂಡ ಎಷ್ಟು ಫಾಸ್ಟ್ ಇದ್ದೀವಿ ಅಂತಂದರೆ ನಮ್ಮ ಯೋಚನೆಗೂ ಕೂಡ ನಿಲುಕದಷ್ಟು ನಾವು ಫಾಸ್ಟ್ ಇದ್ದೀವಿ. ಎಲ್ಲ ಫೀಲ್ಡಲ್ಲೂ ಕೂಡ ಅಷ್ಟೇ. ಹಾಗೆಯೇ ನಮ್ಮ ಯೋಚನಾ ಶಕ್ತಿ ಕೂಡ ಹೌದು. ಪಾಸಿಟಿವ್ ಆಗಿರ್ಬೋದು ಅಥವಾ ನೆಗೆಟಿವ್ ಆಗಿರ್ಬೋದು, ಸಾಕಷ್ಟು ನಾವು ಯೋಚನೆ ಮಾಡ್ತಾ ಇರ್ತೀವಿ. ಪಾಸಿಟಿವ್ ಆಗಿ ಯೋಚನೆ ಮಾಡಿ ಪಾಸಿಟಿವ್ ಆದಂಥ ಡಿಸಿಷನ್ನ ತೊಗೊಂಡ್ಬಿಟ್ಟು ಎಲ್ಲ ಕ್ಷೇತ್ರದಲ್ಲೂ positivity ಆಗಿ ನಾವು ಏನಾದರೂ ಕನ್ವರ್ಟ್ ಮಾಡ್ಕೊಂಡ್ವಿ ಅಂತ ಅಂದರೆ ನಾವು ಸಕ್ಸಸ್ಸಲ್ಲಿ ಮುಂದೆ ಇರ್ತೀವಿ. ಬಟ್ ಅದೇ ನೆಗೆಟಿವ್ ಆಗಿ ನಮ್ಮನ್ನು ನಾವು ಕನ್ವರ್ಟ್ ಮಾಡ್ಕೊಂಡ್ವಿ ಅಂದರೂ ಕೂಡ ನಾವು ಅಧೋಗತಿ ಕೂಡ ಆಗ್ತೀವಿ ಅಲ್ವಾ? ಹಾಗಾದರೆ ಕೆಲವೊಂದಿಷ್ಟು ಪ್ರತಿನಿತ್ಯನೂ ಕೂಡ ನಮ್ಮ ಜೀವನದಲ್ಲಿ ನಾವೊಂದಿಷ್ಟನ್ನು ಯೋಚನೆ ಮಾಡ್ತಾನೆ ಹೋಗ್ತೀವಿ, ಸಕಾರಾತ್ಮಕವಾಗಿ ಇರಬೇಕು ಅಂತ ಬಯಸ್ತಾನೆ ಇರ್ತೀವಿ. ಆದರೆ ಅದಷ್ಟು ಸುಲಭವಲ್ಲ. ಸಕಾರಾತ್ಮಕ ಮತ್ತು ನಕಾರಾತ್ಮಕ ಆಲೋಚನೆಗಳು ಏನಿರುತ್ತಲ್ಲ, ಈ ನೆಗೆಟಿವಿಟಿ ಮತ್ತು positivity ಅನ್ನುವಂಥದ್ದು ಬೇರೆಲ್ಲೂ ಇಲ್ಲ, ನಮ್ಮ ಮನಸ್ಥಿತಿಯಲ್ಲೇ ನಮ್ಮೊಳಗಡೆನೇ ಇರುವಂಥದ್ದಾಗಿದೆ. ಅದನ್ನು ನಾವು ಪ್ರತಿನಿತ್ಯನೂ ಕೂಡ ಫೇಸ್ ಮಾಡ್ತಾನೆ ಇರ್ತೀವಿ. ಈ ನೆಗೆಟಿವಿಟಿಯಲ್ಲೇ ಪಾಸಿಟಿವ್ ಆಗಿ ನಾವು ಹೇಗೆ ಕನ್ವರ್ಟ್ ಮಾಡ್ಕೊಳ್ಳೋದು ಅನ್ನೋದನ್ನು ನೋಡ್ತಾ ಹೋಗೋಣ. ಮೊದಲನೇದಾಗಿ ನಾವು ನೋಡೋದಾದರೆ ಯೋಚನಾ ಶಕ್ತಿಯಿಂದನೇ ನಾವು ಸ್ಟಾರ್ಟ್ ಮಾಡೋಣ. ನೆಗೆಟಿವ್ ಆಗಿ ಯಾರೆಲ್ಲ ಯೋಚನೆ ಮಾಡ್ತಿರ್ತಾರೆ ಅಂತಂದರೆ ಅವರ ಆಲೋಚನಾ ಶಕ್ತಿ ಹೇಗಿರುತ್ತೆ ಅಂದರೆ, ಏನೇ ಒಂದು ಕೆಲಸ ಇರಲಿ ಅದು ನನ್ನಿಂದ ಸಾಧ್ಯ ಇಲ್ಲ, ಇದು ನಂದಲ್ಲ, ನನಗೆ ಆಗಲ್ಲ, ನನ್ನ ಕೈಲಿ ಆಗೋದಿಲ್ಲ, ಈ ಥರನೇ ಥಿಂಕ್ ಮಾಡ್ತಾ ಇರ್ತಾರೆ. ಈ ಥರ ಥಿಂಕ್ ಮಾಡೋದ್ರಿಂದ ಅವರ ಮುಖದಲ್ಲಿ ಸದಾ ದುಗೂಢದಿಂದ ಕೂಡಿರ್ತಾರೆ, ಯಾವಾಗಲೂ ನಿರುತ್ಸಾಹದಿಂದ ಇರ್ತಾರೆ. ಅದೇ ಪಾಸಿಟಿವ್ ಆಗಿ ಯೋಚನೆ ಮಾಡುವಂಥವ್ರು ಏನು ಯೋಚನೆ ಮಾಡ್ತಾರೆ ಅಂತ ಹೇಳಿದರೆ, today is my day, I am the best, I can do it, ಈ ಥರ ಯೋಚನೆ ಮಾಡ್ತಾರೆ. ಆ ಥರ ಯೋಚನೆ ಮಾಡೋದ್ರಿಂದ ಅವರಿಗೆ ಧೈರ್ಯ, ಸ್ಥೈರ್ಯ, ಅದ್ರ ಜೊತೆಗೆ ಆತ್ಮವಿಶ್ವಾಸ ಕೂಡ ಜಾಸ್ತಿ ಆಗತ್ತೆ. ಹಾಗಾಗಿನೇ ಅವ್ರ ಮುಖದಲ್ಲಿ ಯಾವಾಗಲೂ ಹುಮ್ಮಸ್ಸು, ಮುಗುಳ್ನಗೆಯಿಂದ ಕೂಡಿರ್ತಾರೆ ಅಂತ ಹೇಳ್ಬೋದು. ಇತ್ತೀಚಿನ ಅಧ್ಯಯನಗಳ ಪ್ರಕಾರ ತುಂಬ ಕಾಯಿಲೆಗಳು, ಹೃದಯಾಘಾತ ಇರ್ಬೋದು, ಪಾರ್ಶ್ವವಾಯು, ಕ್ಯಾನ್ಸರ್ ಇತ್ಯಾದಿ ಹಲವಾರು ತೊಂದರೆಗಳು ಕಾಣಿಸ್ತಾನೆ ಇರ್ತವೆ. ಇದಕ್ಕೆ ಮೂಲ ಕಾರಣ ಅಂತಂದರೆ ಸದಾ ಚಿಂತೆ ಮಾಡುವಂಥದ್ದು, ಒತ್ತಡ ಇರುವಂಥದ್ದು, ಮನಸ್ಸಿನ ತುಮುಲಗಳಾಗಿರ್ಬೋದು, ಮಾನಸಿಕವಾದಂಥ ಒತ್ತಡ ಇರ್ಬೋದು, ಹೀಗೆ ನಾನಾ ಯೋಚನೆಗಳಿಂದ ಅವರ ಆರೋಗ್ಯ ಸಮಸ್ಯೆ ಎದುರಾಗ್ತಾನೆ ಇರುತ್ತೆ. ಇದಕ್ಕೆ ಕಾರಣ ಅಂತ ಅಂದರೆ ನೆಗೆಟಿವ್ ಆಗಿ ಯೋಚನೆ ಮಾಡುವಂಥದ್ದು. ಇದರಿಂದ ಲಾಸೇ ನಮಗೆ, ಅಂದರೆ ದೇಹದ ಶಕ್ತಿ ಕಡಿಮೆ ಆಗುತ್ತೆ, ಹಾಗೆ ಗಾಯ, ಕಾಯಿಲೆಗಳು ಈ ಥರದ್ದೆಲ್ಲವೂ ಕೂಡ ರಿಕವರಿ ಆಗೋದೇ ಇಲ್ಲ.
ಅದೇ ನಾವು ಪಾಸಿಟಿವ್ ಆಗಿ ಯೋಚನೆ ಮಾಡೋದ್ರಿಂದ ಎಷ್ಟೆಲ್ಲ ಲಾಭ ಗೊತ್ತಾ? ನಾವು ಯಾವಾಗಲೂ ಹಸನ್ಮುಖರಾಗಿರ್ತೀವಿ. ಹಾಗೆಯೇ ಯಾವುದೇ ಒತ್ತಡ ಬಂದರೂ ಕೂಡ ಅದನ್ನು ಸಲೀಸಾಗಿ ನಿಭಾಯಿಸ್ತೀವಿ. ಯಾವುದೇ ಕಾರ್ಯ ಇರ್ಬೋದು, ಅದೆಲ್ಲದನ್ನು ಕೂಡ ಚಿಟಿಕೆ ಹೊಡೆಯೋದ್ರೊಳಗಡೆ ಅದನ್ನೆಲ್ಲವನ್ನು ನಿಭಾಯಿಸ್ತೀವಿ ಅನ್ನುವಂಥ ಆತ್ಮಸ್ಥೈರ್ಯ ಬರುತ್ತೆ. ಇದೆಲ್ಲದರ ಜೊತೆಗೆ ಇನ್ನೊಂದು ಮುಖ್ಯವಾಗಿ ನಮ್ಮ ಆಯುಷ್ ಕೂಡ ಜಾಸ್ತಿ ಆಗತ್ತೆ. ಇಷ್ಟೆಲ್ಲ ಯೂಸಸ್ ಇದೆ ಅಂತ ಹೇಳಿದರೆ ಒಳ್ಳೆಯ ವಿಚಾರವನ್ನು ಕುರಿತು ಆಲೋಚನೆ ಮಾಡೋದ್ರಲ್ಲಿ ತಪ್ಪೇನೂ ಇಲ್ಲ ಅಲ್ವಾ? ಒಳ್ಳೆಯ ವಿಚಾರವನ್ನು ಯೋಚನೆ ಮಾಡೋಣ, ಒಳ್ಳೆಯ ರೀತಿಯಾಗಿ ಬದುಕ್ತಾ ಹೋಗೋಣ. ಇನ್ನು ಮೂರನೇದು, ಕೃತಜ್ಞತೆಯನ್ನು ಹೇಳುವಂಥ ಅಭ್ಯಾಸವನ್ನು ಮಾಡ್ಕೋಬೇಕು. ಥ್ಯಾಂಕ್ಸನ್ನು ಹೇಳುವಂಥದ್ದು. ಇತರರಿಗೆ thanks ಹೇಳಲಿಕ್ಕೆ ನೀವು ಯಾವುದೇ ರೀತಿ ಹಿಂಜರಿಯಕ್ಕೆ ಹೋಗಬೇಡಿ. ನಿಮಗೆ ಸಣ್ಣ ಪುಟ್ಟ ಕೆಲಸಗಳಿದ್ರೂ ಕೂಡ ಯಾರಿಂದನಾದರೂ ಹೆಲ್ಪ್ ಆಗಿದ್ದರೆ ಅಥವಾ ಪ್ರತಿನಿತ್ಯನೂ ಕೂಡ ಪ್ರತಿಯೊಂದು ಕಾರ್ಯದಲ್ಲೂ ಕೂಡ ಯಾರಿಂದನೂ ಒಂದು ಕಡೆ ನಮಗೆ ಏನೋ ಒಂದು ಉಪಯುಕ್ತ ಆಗೇ ಆಗಿರುತ್ತೆ, ಅವರಿಗೆ thanks ಹೇಳೋದನ್ನು ಮರಿಬಾರ್ದು. ಹಾಗೆ ನಮ್ಮ ಸುತ್ತಮುತ್ತ ಇರುವಂಥ ಪ್ರಕೃತಿಗಾಗಿರ್ಬೋದು, ನಮ್ಮ ತಂದೆ ತಾಯಿಗಾಗಿರ್ಬೋದು, ನಮ್ಮ ಸಹೋದರರಿಗಾಗಿರ್ಬೋದು, ಸಹೋದ್ಯೋಗಿಗಳಿಗಾಗಿರ್ಬೋದು, ಹಾಗೆಯೇ ನಮ್ಮ ಯೂನಿವರ್ಸ್ಗೂ ಕೂಡ ನಾವು ಥ್ಯಾಂಕ್ಸನ್ನು ಹೇಳಬೇಕು. ಈ thanks ಹೇಳುವಂಥದ್ದನ್ನು ಅಭ್ಯಾಸ ಮಾಡ್ಕೊಳ್ಳಿ, ನಿಮ್ಮ ಲೈಫಲ್ಲಿ ಅದ್ಭುತವಾದಂಥ ಬದಲಾವಣೆಯನ್ನು ಕಾಣ್ತೀರಾ. Thanks ಹೇಳಬೇಕು ಅಂತಂದರೆ ಅದರಲ್ಲಿ ಒಂದು ಒಳ್ಳೆತನ ನಿಮಗೆ ಕಂಡ್ರೆ ಮಾತ್ರ ಅಲ್ವಾ thanks ಹೇಳೋದು. ಹಾಗೆ ನೀವು ಒಳ್ಳೆತನವನ್ನು ಹುಡುಕ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರಿ ಅಂತಂದರೆ ನಿಮ್ಮ ಯೋಚನಾ ಶಕ್ತಿ ಕೂಡ ಆ ಕಡೆ ವಾಲತ್ತೆ. ನೀವು ಅಲ್ಲಿ ಒಳ್ಳೆಯದನ್ನು ಹುಡುಕ್ತೀರಾ, ಪಾಸಿಟಿವ್ ಆಗಿ ಯೋಚನೆ ಮಾಡ್ತೀರಾ. ಈ positivity ಯಿಂದ ನೀವು thanks ಹೇಳಲಿಕ್ಕೆ ತನ್ನಿಂದ ತಾನೇ thanks ಹೇಳಲಿಕ್ಕೆ ಹೋಗ್ತೀರಾ. ಈ ಥರ ಆಯಿತು ಅಂತ ಹೇಳಿದ್ರೆ ಖಂಡಿತ ನಿಮ್ಮ ಮನಸ್ಸು ಪಾಸಿಟಿವ್ ಆಗಿ ಮುನ್ನೋಗತ್ತೆ. ಇನ್ನು ನಾಲ್ಕನೇದಾಗಿ ಒಳ್ಳೆಯ ವಿಚಾರಗಳನ್ನು ಬರೆಯುವಂಥ ಹವ್ಯಾಸವನ್ನು ಬೆಳೆಸ್ಕೊಳ್ಳಿ. ಅಂದರೆ ನಾನು ಡೈರಿ ಬರೀರಿ ಅಂತ ಹೇಳ್ತಾ ಇಲ್ಲ. ಒಳ್ಳೆ ಒಳ್ಳೆ ವಿಷಯಗಳು ಏನಿರುತ್ತೋ ನಿಮ್ಮ ಒಂದು ಇವತ್ತಿನ ಸಾಧನೆ ಇರ್ಬೋದು, ಯಾವುದೋ ಒಂದು ಸಣ್ಣ ಪುಟ್ಟ ಕೆಲಸವನ್ನು ಮಾಡಿಬಿಟ್ಟಿರ್ತೀರ, ಅದು ನಿಮಗೆ ತುಂಬ ಖುಷಿ ಕೊಟ್ಟಿರತ್ತೆ. ಆ ದಿನ ನಿಮಗೆ ಮೆಮೊರೇಬಲ್ ಆಗಿರಬೇಕು, ಆ ದಿನ ಆ ಕ್ಷಣ ನಿಮಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಅದೆಲ್ಲದನ್ನು ಕೂಡ ನೀವು ಬರೆದಿಡ್ತಾ ಹೋಗಬೇಕಾಗತ್ತೆ. ಇದ್ರ ಜೊತೆಗೆ ನೀವು ಏನಾದರೂ ಕಾರ್ಯ ಸಾಧನೆ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಅದನ್ನು ಕೂಡ ಬರಿತಾ ಹೋಗಿ. ಅದರಿಂದ ಆದಷ್ಟು ಬೇಗನೆ ನಿಮಗೇನಾಗುತ್ತೆ, ಈ ಕೆಲಸ ನಿಮ್ಮ ಕೈಗೂಡ್ತಾ ಹೋಗುತ್ತೆ. ಈ ನೀವು ಬರೆಯುವಂಥದ್ದೇನಿರುತ್ತಲ್ಲ ಇದನ್ನು ನೀವು ನಿಮ್ಮ ಮೈಂಡಿಗೆ ಪಾಸ್ ಮಾಡ್ತಾ ಇರ್ತೀರ, ನಿಮ್ಮ ಮೈಂಡ್ ಯೂನಿವರ್ಸ್ಗೆ ಪಾಸ್ ಮಾಡ್ತಾ ಇರುತ್ತೆ. ಈ ಥರ ಪಾಸಿಟಿವ್ ಆಗಿ ಪಾಸ್ ಮಾಡೋದ್ರಿಂದ ಯೂನಿವರ್ಸ್ಗೆ ಹೋಗಿಬಿಟ್ಟು ನಿಮ್ಮ ಕೆಲಸ ಕಾರ್ಯನೂ ಕೂಡ ಬೇಗ ಆಗುತ್ತೆ. ಸೊ ಹಾಗಾಗಿ ನೀವೇನಾದರೂ ಒಳ್ಳೆ ವಿಚಾರಗಳು ಇತ್ತು ಅಂತಂದರೆ ಅದನ್ನು ಬರೆಯುವಂಥ ರೂಢಿಯನ್ನು ಮಾಡ್ತಾ ಹೋಗಿ. ಇದರಿಂದ ನಿಮಗೆ ಖುಷಿ, ನೆಮ್ಮದಿ ಜೊತೆಗೆ ಪ್ರತಿನಿತ್ಯನೂ ಕೂಡ ಹುಮ್ಮಸ್ಸಿನಿಂದ ಕೂಡಿರ್ತ ಕೂಡಿರ್ತೀರಾ. ಐದನೇದು ನಗು. ನಗು ಅನ್ನುವಂಥದ್ದು ಏನಿದೆಯಲ್ಲ, ಇದು ತುಂಬ ಅಂದರೆ ತುಂಬಾ ಸ್ಪೆಷಲ್ ಅಂತ ಹೇಳ್ಬೋದು ನಮ್ಮ ಲೈಫಲ್ಲಿ. ಇತ್ತೀಚಿನ ದಿನಗಳಲ್ಲಿ ನಮ್ಮ ಕಾರ್ಯಕ್ಷಮತೆಯಿಂದ ತುಂಬ ಒತ್ತಡದಿಂದ ನಾವು ನಗುವನ್ನೇ ಮರೆತುಬಿಟ್ಟಿದ್ದೀವಿ. ಅದಕ್ಕೋಸ್ಕರ ನಾವು ಎಷ್ಟೋ ಕಡೆ ನಾವು ಫಾರಿನಲ್ಲೆಲ್ಲ ನೋಡ್ಬೋದು, ನಗುವಂಥ ಒಂದು ಕ್ಲಾಸಸ್ಗಳೇ ಇರತ್ತೆ ಅಂತೆ.
ಬಟ್ ನಮ್ಮಲ್ಲಿ ಆ ಥರದ ಒಂದು ವ್ಯವಸ್ಥೆಗಿನ್ನೂ ನಾವು ಹೋಗಿಲ್ಲ. ಬಟ್ ಆದರೆ ನಾವು ನಗೋದ್ರ ಮುಖಾಂತರ ನಾವೊಂದು ಪಾಸಿಟಿವ್ ಆಗಿ ಹೇಗಿರೋದು ಅಂತ ಹೇಳಿದ್ರೆ, ನಗುವಾಗ ಯಾವುದೇ ಥರದ ಹಿಂಜರಿಕೆ ಬೇಡ. ಮನಸ್ಸು ಬಿಚ್ಚಿ ತುಂಬ ಜೋರಾಗಿ ನಕ್ಬಿಡಬೇಕು. ನಾವು ನಗೋದ್ರ ಜೊತೆಗೆ ನಮ್ಮ ಜೊತೆಗಿರೋರನ್ನು ಕೂಡ ನಗಿಸ್ತಾ ಹೋಗೋಣ. ಈ ನಗೋದ್ರಿಂದ ಏನಾಗುತ್ತೆ ಅಂದರೆ, ನಮ್ಮಲ್ಲಿರುವಂಥ ಒತ್ತಡ ಇರ್ಬೋದು, ಅಥವಾ ನಾವೇನಾದರೂ ಯಾವುದಾದ್ರೂ ಒಂದು ಕಾರ್ಯದಲ್ಲಿ ಬೇಜಾರಾಗಿದ್ವಿ ಅಂತಂದರೆ, ಯಾರಿಂದನಾದರೂ ಬೇಜಾರಾಗಿದ್ವಿ ಅಂತ ಹೇಳಿದ್ರೆ ಅದೆಲ್ಲದೂ ಕೂಡ ಕ್ಷಣಾರ್ಧದಲ್ಲಿ ಈ ನಗುವು ಮರೆಸ್ಬಿಡತ್ತೆ. ಸೊ ಹಾಗಾಗಿ ನಗುವಿಗೆ ಅಷ್ಟೊಂದು ಪವರ್ಫುಲ್ ಇದೆ. ನಗುವಾಗ ಮನಸ್ಸು ಬಿಚ್ಚಿ ನಗ್ಬಿಡೋಣ. ನಾವು ನಗೋದ್ರ ಜೊತೆಗೆ ನಮ್ಮ ಜೊತೆಗಿರೋರ್ನು ಕೂಡ ನಗಿಸ್ತಾ ಹೋಗೋಣ. ಇದರಿಂದ ನಮ್ಮ ಮನಸ್ಸು ಹುಮ್ಮಸ್ಸಾಗುತ್ತೆ, ನಮ್ಮ ಆಯುಷ್ ಕೂಡ ವೃದ್ಧಿ ಆಗುತ್ತೆ, ನಮ್ಮ ಮನಸ್ಸು ಕೂಡ. ಆರನೇದಾಗಿ, ಸಕಾರಾತ್ಮಕವಾಗಿ ಯೋಚನೆ ಮಾಡುವಂಥ ವ್ಯಕ್ತಿಗಳೊಂದಿಗೆ ನಾವು ಜಾಸ್ತಿ ಬೆರಿಬೇಕು ಅನ್ನುವಂಥದ್ದು. ಇಲ್ಲಿ ಸಕಾರಾತ್ಮಕವಾಗಿ ಮತ್ತು ನಕಾರಾತ್ಮಕವಾಗಿ ಅವ್ರು ಹೇಗೆ ಯೋಚನೆ ಮಾಡ್ತಾರೆ ಅನ್ನುವಂಥದ್ದು ನಮ್ಗೆ ಹೇಗೆ ಗೊತ್ತಾಗುತ್ತೆ ಅಲ್ವಾ? ಬಟ್ ಅದೇನೇ ಇರಲಿ, ಒಳ್ಳೆ ವಿಚಾರಗಳಿಗೆ ನಾವು ಜಾಸ್ತಿ ಸ್ಪಂದನೆಯನ್ನು ಮಾಡ್ತಾ ಹೋಗೋಣ. ಪಾಸಿಟಿವ್ ಆಗಿ ಯಾರು ಯೋಚನೆ ಮಾಡ್ತಿರ್ತಾರೋ ಅವರ ಉದಾತ್ತ ಭಾವನೆಗಳತ್ತ ನಮ್ಮ ಒಂದು ಭಾವನೆಯನ್ನು ಕೂಡ ಸೇರಿಸ್ತಾ ಹೋಗೋಣ. ಇನ್ನು ಏಳನೇದು, ನಿಮ್ಮೊಂದಿಗೆ ಸಕಾರಾತ್ಮಕವಾಗಿ ಮಾತಾಡ್ಕೊಡಿ, ನಿಮ್ಮ ಜೊತೆ ನೀವೇ ಮಾತಾಡ್ಕೊಳ್ಳಿ. ಇಲ್ಲಿ ನಮಗೆ ಎಷ್ಟೇ ಜನ ಫ್ರೆಂಡ್ಸ್ ಇರ್ಬೋದು, ಎಷ್ಟೇ ಜನ ಬಂಧು ಬಳಗ ಇರ್ಬೋದು, ಯಾರೇ ಇರ್ಬೋದು, ಬಟ್ ನನ್ನೊಳಗಡೆ ನಾನು ಅನ್ನುವಂಥದ್ದು ಏನಿರತ್ತಲ್ಲ, ಇದು ಅದ್ಭುತವಾಗಿದ್ದು. ನನ್ನನ್ನು ನಾನು ಅರ್ಥಕೊಂಡಂಗೆ ಬೇರೆ ಯಾರೂ ಕೂಡ ನಮ್ಮನ್ನು ಅರ್ಥಕೊಳ್ಳಿಕ್ಕೆ ಸಾಧ್ಯತೆ ಇಲ್ಲ. ಇದು ನೀವು ಬೇಕಾದರೆ ನೋಡ್ಕೊಳ್ಳಿ. ಬಟ್ ಅದಕ್ಕೋಸ್ಕರ ನಮ್ಮ ಮನಸ್ಸಿನ ಅಂತರಾಳದ ಜೊತೆ ನಾವು ಪ್ರತಿನಿತ್ಯನೂ ಕೂಡ ನಮಗೋಸ್ಕರ ನಾವು ಹತ್ತು ನಿಮಿಷನಾದರೂ ತೆಗೆದಿಟ್ಕೋಬೇಕು. ನಮಗೋಸ್ಕರ ನಮ್ಮ ಜೊತೆಗೆ ನಾವು ನಮಗಾಗಿ ಒಂದು ಹತ್ತು ನಿಮಿಷ ಮಾತಾಡ್ತಾ ಹೋದ್ವಿ ಅಂತಂದರೆ ನಿಮ್ಮೊಳಗಡೆ ಇರುವಂಥ ಯಾವುದೇ ನೆಗೆಟಿವಿಟಿ ಇರಲಿ ಅದನ್ನೆಲ್ಲದನ್ನು ಕೂಡ ಹೋಗಲಾಡಿಸುತ್ತೆ. ಒಬ್ಬ ವ್ಯಕ್ತಿಯ ಜೊತೆ ಅಂತರಾಳದಲ್ಲಿ ಏನೇ ವಿಷಯ ಇದ್ದರೂ ಕೂಡ ಅದು ಅವನಿಗೆ ಮಾತ್ರ ಗೊತ್ತಿರುತ್ತೆ. ಅದನ್ನು ನಿಮ್ಮನ್ನು ನೀವು ಅರ್ಥಕೊಳ್ಳೋ ರೀತಿ ಬೇರೆ ಯಾರೂ ನಿಮ್ಮನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯತೆ ಇಲ್ಲ. ಸೊ ಹಾಗಾಗಿ ನಿಮ್ಮ ಜೊತೆ ನೀವು ಬೆರೆಯೋದನ್ನು ಒಂದು ಹತ್ತು ನಿಮಿಷ, ದಿನಕ್ಕೆ ಹತ್ತು ನಿಮಿಷನಾದರೂ ನಿಮ್ಮೊಳಗಡೆ ನೀವು ಬೆರೆಯೋದನ್ನು ಮರಿಬಾರ್ದು. ನೆಕ್ಸ್ಟು, ನೀವು ನಿಮ್ಮೊಳಗಡೆ ನೀವು ನಿಮ್ಮನ್ನು ನೀವು ಅವಲೋಕನೆ ಮಾಡಿಕೊಂಡಾಗ ಇರ್ಬೋದು, ಅಥವಾ ನಿಮ್ಮ ಫ್ರೆಂಡ್ ಸರ್ಕಲ್ ನಿಮಗೆ ಹೇಳಿದಾಗ ಆಗಿರ್ಬೋದು, ನಿಮ್ಮಲ್ಲಿ ಒಂದಿಷ್ಟು ನಕಾರಾತ್ಮಕವಾದಂಥ ಗುಣಗಳು ಅಥವಾ ಆಲೋಚನೆಗಳು ಬರ್ತಾ ಇರತ್ತೆ. ಅವಾಗವಾಗ ಅದೆಲ್ಲದೂ ಕೂಡ ನಮ್ಮೆದುರಿಗೆ ಬಂದು ಪಾಸ್ ಆಗ್ತಾನೆ ಹೋಗ್ತಾನೆ ಇರತ್ತೆ. ಮನುಷ್ಯನ ಯೋಚನೆಯಲ್ಲಿ ನಕಾರಾತ್ಮಕ ಮತ್ತು ಸಕಾರಾತ್ಮಕ, ಪಾಸಿಟಿವ್ ಮತ್ತು ನೆಗೆಟಿವ್ ಯೋಚನೆಗಳು ಸಾಮಾನ್ಯವಾಗಿ ಬರ್ತಾನೆ ಇರ್ತವೆ. ಅವನ್ನ ಕೂಲಾಗಿ ಕೂತ್ಕೊಂಡ್ಬಿಟ್ಟು ಗುರುತಿಸ್ಕೋಬೇಕು. ಯಾವುದು ಇದು ಒಳ್ಳೆಯದು, ಯಾವುದು ಕೆಟ್ಟದ್ದು ಅನ್ನುವಂಥ ವಿವೇಚನ ಶಕ್ತಿ ಇರುವಂಥದ್ದು ಮನುಷ್ಯನಿಗೆ ಮಾತ್ರ. ಹಾಗಾಗಿ ಅದೆಲ್ಲದನ್ನು ಕೂಡ ನಾವು ಒಂದ್ಸರಿ ಯೋಚನೆ ಮಾಡಬೇಕಾಗತ್ತೆ. ನಮ್ಮೊಳಗಡೆ ಇರುವಂಥ ಈ ನೆಗೆಟಿವ್ ಆದಂಥ ಥಾಟ್ಸ್ ಏನಿರತ್ತಲ್ಲ ಅದನ್ನು ಐಡೆಂಟಿಫೈ ಮಾಡ್ಕೊಂಡ್ಬಿಟ್ಟು ಅದನ್ನು ಆದಷ್ಟು ನಮ್ಮ ಜೀವನದಿಂದ ನಿಧಾನಕ್ಕೆ ಕ್ರಮೇಣವಾಗಿ ಕಳೆದುಕೊಳ್ಬೇಕು.
ಒಂದೇ ಸರಿಗೆ ಯಾವುದನ್ನು ಕೂಡ ಕಳೆದುಕೊಳ್ಳಿಕ್ಕೆ ಸಾಧ್ಯತೆ ಇಲ್ಲ. ಫಾರ್ ಎಕ್ಸಾಂಪಲ್ ಆಗಿ ಇವಾಗ ನಾವು ಮೊಬೈಲಿಗೆ ಜಾಸ್ತಿ ಅಡಿಕ್ಟ್ ಆಗಿದ್ದೀವಿ ಅಂತ ಹೇಳಿದ್ರೆ ಅದನ್ನು ಕ್ರಮೇಣ ಸ್ವಲ್ಪ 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 ಸ್ವಲ್ಪನೇ ಏನು ಮಾಡಬೇಕಾಗುತ್ತೆ, ಕ್ರಮೇಣ ಕಡಿಮೆ ಮಾಡ್ಕೊಳ್ತಾ ಹೋಗಬೇಕಾಗತ್ತೆ. ನೆಕ್ಸ್ಟ್ ತುಂಬಾ ಇಂಪಾರ್ಟೆಂಟ್, ಇವತ್ತಿನ ದಿನ ಅನ್ನುವಂಥದ್ದು ಇದು ನಮ್ಮದೇ. ಈ ಕ್ಷಣ ಈ ದಿನ ಅನ್ನುವಂಥದ್ದು ನಮ್ಮದಾಗಿರೋದ್ರಿಂದ ಪ್ರತಿ ದಿನವನ್ನು ನಾವು ಸಕಾರಾತ್ಮಕವಾಗಿ ಆರಂಭಿಸಿ ದಿನದ ಆರಂಭ ಖುಷಿ ಖುಷಿಯಾಗಿರಬೇಕು. ಆ ಥರ ನಾವು ಮನೋಭಾವದಿಂದ ಆ ದಿನವನ್ನು ಆರಂಭಿಸಿದ್ವಿ ಅಂತ ಅಂದರೆ, ಆ ಥರ ಅಂದ್ಕೊಂಡ್ವಿ ಅಂತಂದರೆ ಈ ದಿನ ತುಂಬ ಒಳ್ಳೆಯದಾಗತ್ತೆ, ಈ ದಿನ ನಮಗೆ ಚೆನ್ನಾಗಿರತ್ತೆ ಅಂತ ನೀವೇನಾದರೂ ಅಂದ್ಕೊಂಡ್ಬಿಟ್ಟು ಆ ದಿನವನ್ನು ಆರಂಭಿಸಿದ್ರಿ ಅಂತ ಹೇಳಿದರೆ ಆ ದಿನ ಖಂಡಿತ ಚೆನ್ನಾಗಿರತ್ತೆ. ನಮ್ಮ ಯೋಚನಾ ಶಕ್ತಿ ಯಾವ ಥರ ಇರುತ್ತೋ ಆ ಥರನೇ ಇರುತ್ತೆ. ಒಳ್ಳೆಯದಾಗತ್ತೆ ಅಂದರೆ ಒಳ್ಳೆಯದಾಗತ್ತೆ, ಕೆಟ್ಟದಾಗತ್ತೆ ಅಂದರೆ ಕೆಟ್ಟದಾಗತ್ತೆ. ಸೊ ಹಾಗಾಗಿ ಒಳ್ಳೆ ರೀತಿಯಿಂದ ಯೋಚನೆ ಮಾಡಿ ದಿನವನ್ನು ಆರಂಭಿಸಿ ನೋಡಿ, ಖಂಡಿತ ಆ ದಿನ ಸಂಪೂರ್ಣವಾಗಿ ಒಳ್ಳೆ ರೀತಿಯಿಂದನೇ ಮೂವ್ ಆಗ್ತಾ ಇರತ್ತೆ. ಈ ದಿನದ ಒಂದು ಎಂಡಿಗೆ ಹೋಗ್ಬಿಟ್ಟು ನೀವು ಒಂದು ಕ್ಷಣ ಒಂದು ಹತ್ತು ನಿಮಿಷ ಮಲಗೋಕ್ಕಿಂತ ಮುಂಚೆ ಏನೇನೆಲ್ಲ ಆಯಿತು ಅಂತ ಹೇಳಿ ಯೋಚನೆ ಮಾಡಿ, ಆ ದಿನ ಸಂಪೂರ್ಣವಾಗಿ ಒಳ್ಳೆಯದೇ ಆಗಿರುತ್ತೆ. ಕೆಟ್ಟದ್ದು ಸ್ವಲ್ಪ ಪ್ರಮಾಣದಲ್ಲಿದ್ದರೂ ಕೂಡ ಒಳ್ಳೆಯದು ಜಾಸ್ತಿ ಪ್ರಮಾಣದಲ್ಲಿ ಇರುತ್ತೆ. ಆ ಸಮಯದಲ್ಲಿ ಎಲ್ಲದಕ್ಕೂ ಕೂಡ ಒಂದು ಥ್ಯಾಂಕ್ಸನ್ನು ಹೇಳಿ ಆ ದಿನವನ್ನು ಫೀಲ್ಫುಲ್ ಮಾಡ್ಕೊಳ್ಳಿ. ಹೀಗೆ ಪಾಸಿಟಿವ್ ಆಗಿ ಥಿಂಕ್ ಮಾಡಿ, ಪಾಸಿಟಿವ್ ಆಗಿ ಮೂವ್ ಮಾಡಿ, ಸಕ್ಸಸ್ಸನ್ನು ನಿಮ್ಮದಾಗಿಸ್ಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.